ಗಾಯ್ಸ್, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಓಕೆ, ಇವತ್ತು ಟೈಮ್ ಬಂದು ಮೂರುವರೆ ಆಗಿದೆ. ಮೂರುವರೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಬನ್ನಿ ಹೋಗಿ ನಮ್ಮನೆ ಪುಟಾಣಿ, ಪುಟಾಣಿ ಅಂದರೆ ಬೆಕ್ಕು, ಅವನ ಜೊತೆ ಹೋಗಿ ಮಾತಾಡ್ಕೊಂಡು ಆಟಾಡ್ಕೊಂಡು ಬರೋಣ. ಓಕೆ
ಪುಟಾಣಿ ಮೈ ಕರ್ಕೋತಾ ಇದ್ದಾನೆ. ಇವತ್ತು ಬೆಕ್ಕಿಗೆ ಕತ್ತಿಗೆ ಸರ ಹಾಕ್ಬಿಟ್ಟಿದ್ವಿ, ಚೆನ್ನಾಗಿ ಕಾಣ್ತಿದೆ. ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಕತ್ತಿಗೆ ಹಾಕಿದ್ದೀವಿ. ಬನ್ನಿ ಮಾತಾಡ್ಸ್ಕೊಂಡು ಬರೋಣ. ಪುಟಾಣಿ ಮಾತಾಡ್ಸಿರ್ ಸಾಕು ಈ ಥರ ಆಯ್ತಾನೆ. ಇಲ್ಲಿ ನೋಡು, ಇಲ್ಲಿ ಪುಟಾಣಿ ಮಾತಾಡ್ಸಲ್ವಾ ನೀನು? ಮಾತಾಡಲ್ವಾ? ಹಾಂ, ಯಾಕೆ ಸಿಟ್ಟು? ಸಿಟ್ಟಾಕೆ? ಹಾಂ, ಕೊಡು ಕೈ. ಕಚ್ಚಕ್ಕೆ ಬರ್ತೀಯಲ್ಲ ನೀನು ಮಾತಾಡ್ಸಿದ್ರೆ. ಹ್ಞೂ ಪುಟಾಣಿ ಹ್ಞೂ ಅಲ್ಲಿ ಯಾವ ಥರ ಮನ್ಗಿದಾನೆ ಸ್ಟೈಲು. ಇವನು ಏನು ಮಾಡೋದು ಅಂತ ಅಂದರೆ ಇಲಿ ಹಿಡಿಯಲ್ಲ, ಈ ಥರ ಊಟ ಮಾಡಿಬಿಟ್ಟು ಹಿಂಗೆ ಮಲ್ಗೋದು ರೂಮಲ್ಲಿ ಎಲ್ಲ ತಗೋನು.
ನಾನು ಕಿಚನಿಗೆ ಬಂದೆ ಗೈಸ್. ಏನು ಅಂತಂದರೆ ನನ್ನ ಬೆಕ್ಕು ಜೊತೆಲ್ಲ ಆಟಾಡ್ತಾ ಕೂತ್ಕೊಂಡ ನನ್ನ ಕೆಲಸನೇ ಆಗಲ್ಲ. ಅವ್ನ ಜೊತೆ ಎಷ್ಟು ಆಟಾಡ್ತಿದ್ರೂ ಕಮ್ಮಿನೇ. ಬೆಕ್ಕು ನಾಯಿ ಅವ್ರ ಜೊತೆಲ್ಲ ಆಟಾಡ್ತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನೋಡಿ ಪರಿಚಯ ಆಯಿತು, ಪರಿಚಯ ಗಾಯ ಮಾಡಿಬಿಟ್ಟಿದ್ದಾನೆ ಬರೀ ಅವ್ನು ಮಾತಾಡ್ಸೋಕೆ ಹೋಗಿದ್ಕೇನೆ. ಹಾಂ, ಈಗ ಕಿಚನ್ ಕ್ಲೀನ್ ಮಾಡಿಬಿಟ್ಟು ಪಟ ಪಟನೆ. ಇನ್ನೊಬ್ಬರು ಗೆಸ್ಟ್ ಇದ್ದಾರೆ ಗೈಸ್, ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ? ಅವ್ರಿಗೆ ನನ್ನ ಕಂಡ್ರೆ ತುಂಬ ಇಷ್ಟ. ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ, ಓಕೆನಾ? ಪಟ ಪಟನೆ ಕಿಚನ್ ಕ್ಲೀನ್ ಮಾಡೋಣ. ಓಕೆ, let's go. ಪಾತ್ರೆ ತೊಳೆದ್ಬಿಟ್ಟು ಕುಕ್ಕೆ ಹಂಗೆ ಹಾಕ್ಬಿಟ್ಟಿರ್ತೀನಿ, ದಬಾಕಿರಲ್ಲ. ಯಾಕೆಂದರೆ ನೀರೆಲ್ಲ ಹಿಡ್ಕೊಂಡಿದ್ರೆ ಎಲ್ಲೂ ಗಲೀಜಾಗಲ್ಲ. ಹಾಗಾಗಿ ಏನು ಮಾಡ್ತೀನಿ, ಎಲ್ಲನೂ ಕುಕ್ಕೆಗೆ ಹಾಕ್ಬಿಟ್ಟಿರ್ತೀನಿ. ನಾವು ಕಿಚನ್ ಒಳಗಡೆ ತೊಳೆಯಲ್ಲ ಪಾತ್ರೆನ, ಹೊರಗಡೆ ಹೋಗ್ಬಿಟ್ಟು ಪಾತ್ರೆ ತೊಳ್ಕೊಂಡು ಬರ್ತೀನಿ. ಯಾಕೆಂದರೆ ಕಿಚನ್ ಸಿಂಕ್ ಗಲೀಜಾದರೆ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ಹೊರಗಡೆ ಕುಕ್ಕೆಗೆಲ್ಲ ಪಾತ್ರೆಗಳನ್ನ ತುಂಬಿಸ್ಕೊಬಿಟ್ಟು ಹೊರಗಡೆ ಹೋಗ್ಬಿಟ್ಟು ವಾಶ್ ಮಾಡ್ಕೊಬರ್ತೀನಿ. ಕುಕ್ಕಲ್ಲಿ ತುಂಬ ಪಾತ್ರೆ ಇದೆ, ಎಲ್ಲನೂ ದಬಾಕ್ಬಿಡ್ತೀನಿ, ಓಕೆನಾ? ಆಮೇಲೆ ನಿಮಗೆ ಇನ್ನೊಬ್ಬರನ್ನ ಪರಿಚಯ ಮಾಡ್ಕೊಡ್ತೀನಿ ಹೋಗ್ಬಿಟ್ಟು. ಪಾತ್ರೆ ಎಲ್ಲ ಜೋಡಿಸಾಯಿತು, ಅಡುಗೆ ರೂಮ್ನೆಲ್ಲ ಕಸನೂ ಗುಡಿಸಿ ಕ್ಲೀನ್ ಮಾಡಾಯಿತು.
ಈ ಅಡುಗೆ ರೂಮಲ್ಲಿ ಏನಂತ ಅಂದರೆ ಸಣ್ಣ ನೊಣಗಳಿರುತ್ತೆ. ಸಣ್ಣ ನಾನು ಹುಡ್ಜ ಅಂತ ಹೇಳ್ತೀವಿ, ಯಾರ್ಯಾರು ಏನೇನು ಹೇಳ್ತಾರೋ ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿ ತುಂಬ ಇದೆ. ಅಂದರೆ ಹಣ್ಣುಗಳೆಲ್ಲ ಇಟ್ಟರೆ ಬರ್ತವೆ ಅಂತ ಓಕೆ, ಆದರೆ ಇಲ್ಲಿ ಏನೋ ಹಣ್ಣುಗಳು ಇಲ್ದೋದ್ರೂ ಸಹ ಬರ್ತವೆ. ಅದಕ್ಕೆ ಒಂದು ಏನಾದ್ರು ರೆಮಿಡಿ ಇದ್ದರೆ ಹೇಳ್ತೀರಾ ನನಗೆ? ಕಾಮೆಂಟ್ ಮಾಡಿ ತಿಳಿಸಿ, ಓಕೆ. ಪರ್ಸನ್ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಬನ್ನಿ ತೋರಿಸ್ತೀನಿ ಈಗ ಯಾರು ಅಂತ. ಅವನು ನೋಡ್ಬಿಟ್ಟು ಏನೋ ಮಾಡ್ತಿದ್ದೆ ನಾನು ಅಲ್ಲಿ ನೋಡಿ ಏನು ಚೆನ್ನಾಗಿ ನನಗೆ ಬಂತು ಅಂದರೆ ಮನೆಗಿದ್ದ ನಿಂತಿದ್ದಾನೆ ಈಗ ಅಂತ. ರಾಕಿ ರಾಕಿ ಶುರುವಾಯಿತು ನಾವು ನೋಡಿಲ್ಲಿ ಮನೆಗೆ ಹೋಗ್ಬೇಕಂತ ತೊಡೆ ಮೇಲೆ. ಹ್ಞೂ ಆಯಿತು ಬಾ. ಇಲ್ವಾ ಇಲ್ವಾ ಇಲ್ವಾ? ಹಾಂ ಗುಡ್. ಕೂರು ಕೂರು ನೀನು ಕೂರು. ಏನು ಮಾಡ್ಬೇಕು ನಿನ್ನ ನಾನು? ಹಾಂ ಹಿಂಗೆ ಮನಿಕೋಬೇಡ, ಸರಿಯಾಗಿಡು. ಇಲ್ಲಿ ನೋಡಿ, ಯಾರು ಈ ಥರ ಮಲಗ್ತಾರ ನೋಡಿ, ಈ ಥರ ಮಲಗ್ತಾರ ಹಿಂಗೆ. ಹ್ಞೂ ಯಾರದು? ಹಾಯ್ ಹೇಳು, ಹಾಯ್ ಅಂತ ಹೇಳು, ಹಾಯ್. ಇವನಿಗೆ ನನ್ನ ಕಂಡ್ರೆ ತುಂಬ ಇಷ್ಟ ಅವನಿಗೆ. ನೋಡಿ ಬಿಡು, ಈಗ ಎಲ್ಲ ಹೋಗಬೇಕು ಅವನೀಗ, ಅದಕ್ಕೆ ಬಿಡು ಅಂತ ಹೇಳ್ತಿದ್ದಾನೆ. ಏನು ರಾಕಿ? ಅವನ ಹೆಸರು ರಾಕಿ ಅಂತ. ಇವರ ಅಮ್ಮ ಇದ್ದಾಳೆ ಟೋನಿ ಅಂತ, ಅವಳೆಲ್ಲ ಹೋಗ್ಬಿಟ್ಟಿದ್ದಾಳೆ. ಇವನ್ನ ಬಿಡಬೇಕಂತ ಈಗ, ಅದಕ್ಕೆ ಮಸ್ಕ ಹೊಡಿತಿದ್ದಾನೆ. ನನಗೆ ಶೇಕ್ ಹ್ಯಾಂಡ್ ಕೊಟ್ಟರೆ ಮಾತ್ರ ಬಿಡೋದು, ಶೇಕ್ ಹ್ಯಾಂಡ್ ಬಿಟ್ಟರೆ ಮಾತ್ರ ಬಿಡೋದು ನಾನು. ಶೇಕ್ ಹ್ಯಾಂಡ್ ಕೊಡ್ತೀಯಾ? ಶೇಕ್ ಹ್ಯಾಂಡ್ ಶೇಕ್ ಹ್ಯಾಂಡ್ ಕೊಡು. ನನಗೆ ಆ ಕಡೆ ಕೈ ಕೊಡಬೇಕು, ಈ ಕೈ ಕೊಡಬೇಕು. ಹ್ಞೂ ಹೇಳಿದ ಮತ್ತೆಲ್ಲ ಕೇಳ್ತಾನೆ, ಈಗ ಬಿಡಬೇಕಲ್ಲ ನಾನು, ಅದಕ್ಕೆ ಆಮೇಲೆ ಬಿಡ್ತೀನಿ, ಅಮ್ಮ ಬರಲಿ. ನಮ್ಮನೆ ಏನು ಅಂತ ಅಂದರೆ ಇವ್ರ ಅಮ್ಮ ಮಗನ ಇಬ್ಬರು ಜೊತೇಲಿ ಬಿಟ್ಟರೆ ಹೊರಡ್ಬಿಡ್ತಾರೆ, ಎಲ್ಲಿ ಹೋಗ್ತಾರೆ ಅಂತಲೇ ಗೊತ್ತಾಗಲ್ಲ. ಇಲ್ಲಿ ತೋ ಕಾಡಿದೆ, ಕಾಡೊಳಗೆ ಹೋಗ್ಬಿಟ್ಟು ಅಲ್ಲಿ ಮೊಲ ಮತ್ತು ನವಿಲು, ಹಂದಿ, ಕಾಡಂದಿ ಅಂಥವನ್ನೆಲ್ಲ ಹಿಡಿಯೋಕೆ ಹೋಗೋದು ಇವರು ಎಲ್ಲ, ಅಮ್ಮ ಮಗ ಇಬ್ಬರು. ಹಾಗಾಗಿ ಏನು ಮಾಡ್ತೀವಿ, ಒಂದು ಸಲ ಅಮ್ಮನ ಬಿಟ್ಟರೆ ಮಗನ ಇನ್ನೊಂದು ಸಲ ಬಿಡ್ತೀವಿ. ಜೊತೆ ಬಿಟ್ಟರಂತೂ ಮನೆಗೆ ಮಾತ್ರ ಸೇರಲ್ಲ, ಎರಡು ದಿನ ಆಗುತ್ತೆ ಮನೆಗೆ ಬರೋದು. ಅದಕ್ಕೆ ಅವ್ರ ಅಮ್ಮ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಅವ್ರ ಅಮ್ಮ ಬಂದ ತಕ್ಷಣ ಅವಳನ್ನ ಕೂಡಾಕ್ಬಿಟ್ಟು ಗೂಡು ಮಾಡಿದ್ವಿ ಇಲ್ಲಿ ಗೂಡು, ಆ ಗೂಡಲ್ಲಿ ಕೂಡಾಕ್ಬಿಟ್ಟು ಈ ಕಳ್ಳನ್ನು ಬಿಡ್ತೀವಿ. ಇವನು ಅವಾಗ ಎಲ್ಲೂ ಹೋಗಲ್ಲ, ಇಲ್ಲಿ ಮನೇಲಿ ಮಾತ್ರ ರೌಂಡ್ ಆಗ್ತಾ ಇರ್ತಾನೆ. ರಾಕಿ
ಮಾತಾಡಿದ್ಕೆಲ್ಲ ರೆಸ್ಪಾಂಡ್ ಮಾಡ್ತಾನೆ. ಆದರೆ ಅವ್ರ ಅಮ್ಮನಿಗಿಂತ ನನಗೆ ಇವನಿಷ್ಟ. ಇವನಿಗೂ ಅಷ್ಟೇ, ನನ್ನ ಕಂಡ್ರೆ ತುಂಬ ಇಷ್ಟ ಅವನಿಗೆ. ಇನ್ನೊಬ್ರು ಇದ್ದಾರೆ, ಯಾರು ಅಂತ ತೋರಿಸ್ಬೇಕಾ? ಬನ್ನಿ. ಇಲ್ಲೇ ಇದ್ದಾರೆ ಗೈಸ್, ನೋಡ್ತೀರಾ? ಅಲ್ಲಿ ನೋಡಿ, ಕಾಣಿಸ್ತಿಲ್ವಾ? ಕತ್ಲೆ ಕಾಣಿಸ್ತಿದೆ. ಒಂದು ನಿಮಿಷ ಹೋಗ್ತೀನಿ ಅವ್ರ ಹತ್ರ. ಇಲ್ಲಿ ಇವರೇ ಗೈಸ್, ಇವರು ನ್ಯೂ ಫ್ರೆಂಡ್ ಇವರು ನನಗೆ. ಇವರು ಮಾತಾಡ್ಸಿದ್ರೆ ಸಾಕು ಗುದ್ದಣ ಅಂತ ಬರ್ತಾನೆ. ಮಾತಾಡ್ಸಿದ್ರೆ ಗುತ್ತಾನೆ ನನಗೆ, ಜಗಳ ಕಾಯ್ತಾನೆ. ಜಗಳ ಆಡಬೇಕಂತೆ ನನ್ನ ಜೊತೆ ಅವನು. ಅದೇನ ಬಂಗಾರಿ, ಜಗಳ ಆಡ್ತೀಯ ನನ್ನ ಜೊತೆ ನೀನು? ನೋಡು, ಅವರೆಲ್ಲ ಮಾತಾಡ್ತಿದ್ದಾರೆ, ಹಾಯ್ ಅಂತ ಹೇಳು. ಎಲ್ಲರೂ ನೀನು ನೋಡ್ತಿದ್ದಾರೆ ಅಲ್ಲಿ. ಹಾಯ್ ಹಾಯ್ ಅಂತ ಹೇಳು. ನನಗೆ ಇವತ್ತು ಮೈಸೂರಿಗೆ ಬೇಕಂತೆ. ನನ್ನ ಫ್ರೆಂಡ್ಸ್ಗಳು ಎಲ್ಲರೂ ತೋಟಕ್ಕೆ ಹೋಗಿರ್ತಾರೆ. ನಾನು ಮನೇಲಿ ಇರ್ಬೇಕಾದ್ರೆ ಇವ್ರ ಜೊತೆನೇ ಮಾತಾಡೋದು. ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ, ಯಾರೂ ಇರಲ್ಲ. ಏನು ಮಾಡೋದು? ನನ್ನ ಫ್ರೆಂಡ್ಸ್ಗಳಿದ್ದಾರಲ್ಲ, ಅವ್ರ ಜೊತೆನೇ ಕಾಲ ಕಳೆಯೋದು. ಹೇಳು, ಹುಲ್ ತಿಂದ? ಹುಲ್ ತಿಂದ ನೀನು? ಹಾಂ, ಹುಲ್ ತಿಂದ ನೀನು? ಇವತ್ತು ಯಾಕೆ ಜಗಳಕ್ಕೆ ಬಂದಿಲ್ಲ ನನ್ನ ಜೊತೆ? ಹಾಂ, ಜಗಳಕ್ಕೆ ಯಾಕೆ ಬಂದಿಲ್ಲ ನೀನು? ಜಗಳಕ್ಕೆ ಬರಲ್ವ ನನ್ನ ಜೊತೆ ಇವತ್ತು? ಹ್ಞೂ, ಯಾಕೆ ಸಪ್ಪಗಿದೆಯಲ್ಲ? ಎದಳು ಮೇಲೆ, ಎದಳು, ಹೇಳಿ ಎದಳು. ನಾನು ಆಚೆ ಕಟ್ಟಾಕೊಡ್ತೀನಿ, ಎದುರು ಆಟ ಆಡುವಂತೆ. ಹ್ಞೂ ನೋಡಿ, ಇದು ಸ್ಟಾರ್ಟ್ ಆದ. ಕುಸ್ತಿ ಹೊಡಿತಿದ್ದಾನೆ ನೋಡಿ ಗೈಸ್ ಈಗ ಅವನು. ಇಲ್ಲಿ ನೋಡಿ, ಗುತ್ತಿಯನ ನನಗೆ? ಹಾಂ, ಗುತ್ತಿಯ ನನಗೆ? ಹ್ಞೂ, ಜಗಳ ಮಾಡಬೇಕಾ ನೀನು ನನ್ನ ಜೊತೆ? ಹ್ಞೂ ನೋಡಿ, ಜಗಳ ಸ್ಟಾರ್ಟ್ ಮಾಡ್ತಾನಂತ ಅವನು. ಹ್ಞೂ ಇಲ್ಲಿ ನೋಡಿ ನೋಡಿ ಯಾವ ಥರ ಗುದ್ದಕ್ಕೆ ಬರ್ತಿದ್ದಾನೆ ಅಂತ. ಹಾಂ, ಗುತ್ತಿಯ ನನ್ನ ಜೊತೆ ನೀನು? ಹಾಂ, ಆಟ ಆಡು ನನ್ನ ಜೊತೆ, ಗುತ್ತಬೇಡ ನನ್ನ ಜೊತೆ, ಜಗಳ ಬೇಡ ನನ್ನ ಜೊತೆ. ಹ್ಞೂ ನಿಮ್ಮನ್ನು ವಿಡಿಯೋ ಮಾಡೋಣ ಅಂತ ಹೊಸ ಗೆಸ್ಟ್ ಬರ್ತಿದ್ದಾರೆ. ಹಾಯ್ ಚಿನ್ನಿ, ಹಾಯ್ ಹಾಯ್. ಇಲ್ಲಿ ನೋಡು, ನಿಮ್ಮಮ್ಮ ಮುಖ ಮುಚ್ಕೊಂಡು ಹೋಗ್ತಿದ್ದಾರೆ.
ಎಷ್ಟು ನಾಚಿಕೆ ನೋಡಿ, ಅವಳು ಚೆನ್ನಾಗಿ ಸ್ಮೈಲ್ ಮಾಡ್ತಿದ್ದೆ. ಹಾಯ್.
ಹುಳ್ಳಿ ಬೇಳೆ ಇದ್ದು, ಹಾಗಾಗಿ ಕಾಫಿ ಜೊತೆಗೆ ವಡೆ ಮಾಡೋಣ ಅಂತ ಅಂದ್ಬಿಟ್ಟು ಹುಳ್ಳಿಕಾಳು ವಡೆ ಮಾಡಿದೆ. ತುಂಬ ಸೂಪರಾಗಿ ಬಂತು, ಕ್ರಿಸ್ಪಿಯಾಗಿ. ಅಂದರೆ ಒಳಗೊಂದು ಸ್ವಲ್ಪ ಸಾಫ್ಟಾಗಿರುತ್ತೆ, ಮೇಲೆ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಮಕ್ಕಳು ತಿಂದು ಟ್ಯೂಷನ್ಗೆ ಹೊರಡ್ತಾ ಇದ್ದಾರೆ ಈಗ. ಕಾಫಿ ಮಾಡಿ ವಡೆ ಮಾಡಿ ಎಲ್ಲರಿಗೂ ಕೊಟ್ಟು ಇನ್ನು ಮಕ್ಕಳು ಸಹ ತಿಂದ್ಬಿಟ್ಟು ಟ್ಯೂಷನ್ಗೆ ಹೋದರು. ನನಗೆ ಇನ್ನು ತಿಂದಿರೋದನ್ನೆಲ್ಲ ಪಾತ್ರೆ ತೊಳಿಬೇಕಲ್ವ, ಇನ್ನು ಅದೇ ಕೆಲಸ. ಹಾಗೆ ತಿಂದಿರೋದು ಕರಗಿಸ್ಬೇಕು ಅಂತ ಒಂದು ಸ್ವಲ್ಪ ವಾಕಿಂಗ್ ಮನೆ ಹತ್ರನೇ ಹಂಗೆ ವಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮನೆ ಹತ್ರ ಪಾರಿವಾಳಗಳು ತುಂಬ ಆಗಿದೆ ಗೈಸ್. ಎಷ್ಟು ಗಲೀಜು ಮಾಡ್ತವೆ ಅಂತ ಅಂದರೆ ಅಷ್ಟು ಗಲೀಜು ಮಾಡ್ತವೆ. ಈಗ ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ಅಲ್ಲಿ ಕಾಣಿಸ್ತಿದೆಯಾ ನೋಡಿ, ಆ ಇದ್ರ ಮೇಲೆ ರಾಡ್ ಮೇಲೆ ಕೂತ್ಕೋತವೆ. ಕೂತ್ಕೊಬಿಟ್ಟು ಇಲ್ಲಿ ಸ್ಟೇರ್ ಕೇಸಲ್ಲೆಲ್ಲ ಗಲೀಜು ಮಾಡಿಡ್ತವೆ. ಎಷ್ಟು ಅಂತ ಅಂದರೆ ತೋರಿಸ್ತೀನಿ, ಒಂದು ನಿಮಿಷ ಹಂಗೆ ನೋಡ್ತಾ ಇರಿ. ನೋಡಿ ಯಾವ ಥರ ಗಲೀಜು ಮಾಡಿದ್ದಾವೆ ಅಂತ. ಮೇಲವರೆಗೂ ಸಹ ಇದೇ ಥರ ಮಾಡಿದ್ದಾವೆ. ದಿನ ಕ್ಲೀನ್ ಮಾಡು, ದಿನ ಇದೇ. ಈಗ ಏನು ಮಾಡೋದು ಅಂತ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ಏನು ಮಾಡ್ಬೋದು ಅಂತ. ಈ ಪಾರಿವಾಳಕ್ಕೆ ಅಲ್ಲಿ ಮೇಲೆ ಕೂತ್ಕೋತ, ಇಲ್ಲಿ ರಾಡ್ ಮೇಲೆ ಕೂತ್ಕೊಬಿಟ್ಟು ಎಲ್ಲ ಗಲೀಜು ಮಾಡೋದು. ತುಂಬ ಟಾರ್ಚರ್ ಆಗಿಬಿಟ್ಟಿದೆ ಇದರಿಂದ ನಮಗೆ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Okay, thank you.